ನೀವು ಯಾವುದಾದ್ರೂ ಪ್ರೋಟೀನ್ ಪೌಡರ್ ತಗೊಳ್ತಾ ಇದ್ದೀರಾ ಅಥವಾ ಪ್ರೋಟೀನ್ ಪೌಡರ್ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸಾಧಾರಣವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಟ್ರೆಂಡ್ ಅನ್ನ ನೋಡಿದಾಗ ನಮಗೆ ಕೂಡ ಅನ್ಸುತ್ತೆ ನಾವು ಯಾವ್ದಾದ್ರು ಸಪ್ಲಿಮೆಂಟ್ ತಗೋಬೇಕು ಅಂತ. ಆದ್ರೆ ಯಾವ ಸಪ್ಲಿಮೆಂಟ್ ಅನ್ನ ತಗೊಳ್ಳೋದು, ಅದರ ಆಯ್ಕೆ ಹೇಗೆ ಮಾಡ್ಕೊಳ್ಳೋದು, ಅದರ ವಿಧಾನ ಏನು, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು, ಹೀಗೆ ಅನೇಕ ಗೊಂದಲಗಳು ನಮ್ಮನ್ನ ಕಾಡುತ್ತೆ. ಇವತ್ತು ನಾನು ಆ ರೀತಿಯ ಎಲ್ಲಾ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಯಾವುದನ್ನ ಎಷ್ಟು ತಗೋಬೇಕು, ಹೇಗೆ ತಗೋಬೇಕು, ತಜ್ಞರ ಶಿಫಾರಸುಗಳೇನು, ಎಲ್ಲಾ ಮಾಹಿತಿಯನ್ನ ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಬರುವಂತಹ ಮೊದಲನೇ ಪ್ರಶ್ನೆ, ನಾವು ಎಷ್ಟು ಪ್ರಮಾಣದ ಪ್ರೋಟೀನ್ ಅನ್ನ ದಿನ ಸೇವಿಸಬೇಕು ಅಂತ. WHO ಪ್ರಕಾರ ನಾವು ಪ್ರತಿ ಕೆಜಿಗೆ 0.8 ಗ್ರಾಮ್ ಅಷ್ಟು ಪ್ರೋಟೀನ್ ಅನ್ನ ದಿನನಿತ್ಯ ಸೇವನೆಯಲ್ಲಿ ಸೇರಿಸ್ಕೊಳ್ಬೇಕು. ಅಂದ್ರೆ ನೀವು 1 ಕೆಜಿಗೆ 0.8 ಗ್ರಾಮ್ ಪ್ರೋಟೀನ್ ಅನ್ನ ಲೆಕ್ಕ ಮಾಡ್ಕೊಂಡು ತಗೋಬೇಕಾಗತ್ತೆ. ಒಬ್ಬ ಆರೋಗ್ಯಕರ ವ್ಯಕ್ತಿಗೆ ತನ್ನ ದೈನಂದಿನ ಪೂರೈಕೆಗೆ ಈ ಪ್ರಮಾಣ ಸಾಕಾಗತ್ತೆ. ಈಗ ನಮ್ಮನ್ನ ಕಾಡುವಂತಹ ಪ್ರಶ್ನೆ, ಯಾವ ಪ್ರೋಟೀನ್ ಅನ್ನ ತಗೋಬೇಕು ಅಂತ. ಪ್ರೋಟೀನ್ ನಲ್ಲಿ ಸುಮಾರು ವಿಧಗಳಿದೆ. ಪ್ರಮುಖವಾಗಿ ಮೂರು ವಿಧಾನಗಳನ್ನ ನಾನಿವಾಗ ಹೆಸರಿಸ್ತಾ ಇದ್ದೀನಿ. ಮೊದಲನೇದು WheyProtein, ಇನ್ನೊಂದು Casein ಪ್ರೋಟೀನ್, ಹಾಗೆ ಮತ್ತೊಂದು ಬಟಾಣಿ ಅಥವಾ ಸೋಯಾ ಬೇಸ್ಡ್ ಆಗಿರುವಂತಹ ಅಂದ್ರೆ ಪ್ಲಾಂಟ್ ಬೇಸ್ಡ್ ಪ್ರೋಟೀನ್ ಸೋರ್ಸಸ್. ಇವುಗಳಲ್ಲಿ ನಿಮಗೆ ಯಾವುದು ಸೂಟ್ ಆಗುತ್ತೆ ಅನ್ನೋದನ್ನ ನೀವು ಮೊದಲು ಚೆಕ್ ಮಾಡಿ, ನಂತರವಷ್ಟೇ ಅದನ್ನ ನೀವು ಪ್ರಾಯೋಗಿಕವಾಗಿ ಬಳಸಬೇಕಾಗತ್ತೆ. ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಇಲ್ಲೊಂದು ಮುಖ್ಯ ವಿಷಯವನ್ನ ನೀವು ಗಮನಿಸಬೇಕು. ಈ ಪ್ರೋಟೀನ್ ಪೌಡರ್ನ ತಯಾರು ಮಾಡ್ಬೇಕಾದ್ರೆ ಇದರಲ್ಲಿ ಆರ್ಟಿಫಿಷಿಯಲ್ ಆಗಿರುವಂತಹ ಸ್ವೀಟ್ನರ್ಸ್ ಇರಬಹುದು, ಸಕ್ಕರೆ ಇರಬಹುದು, ಅಥವಾ ಕಾರ್ನ್ ಸಿರಪ್ ಸಾಲಿಡ್ ನಂತಹ ಪದಾರ್ಥಗಳು, ಹಾಗೆ ತೆಂಗಿನಕಾಯಿಯ ಹಿಟ್ಟಿನಂತಹ ಪದಾರ್ಥಗಳನ್ನ ಕೂಡ ಸೇರಿಸಿರಬಹುದು. ಹಾಗಾಗಿ ನೀವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಕಡಿಮೆ ಅಡಿಟಿವ್ಸ್ ಇರುವಂತಹ ಪ್ರಾಡಕ್ಟ್ ಅನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ನೀವು ಪ್ರೋಟೀನ್ ಪೌಡರ್ನ ಆಯ್ಕೆ ಮಾಡ್ಕೊಳ್ಳೋ ಸಮಯದಲ್ಲಿ ಅದರಲ್ಲಿ ಯಾವ್ದಾದ್ರೂ ಅಲರ್ಜಿನ್ ಇದೆಯಾ ಅಂತ ಕೂಡ ಗಮನಿಸಬೇಕು. ಸಾಧಾರಣವಾಗಿ ಪ್ರೋಟೀನ್ ಪೌಡರ್ನಲ್ಲಿ ಗ್ಲೂಟನ್ ಇರಬಹುದು, ಲ್ಯಾಕ್ಟಿನ್ ಇರಬಹುದು, ಅಥವಾ ಸೋಯಾ ಇರಬಹುದು, ಮೊಟ್ಟೆ, ಈ ರೀತಿ ಅನೇಕ ಪದಾರ್ಥಗಳನ್ನ ಸೇರಿಸಿರ್ತಾರೆ. ಹಾಗಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಅದರ ಲೇಬಲ್ ಅನ್ನ ಸರಿಯಾಗಿ ಓದಿ. ನಿಮಗೆ ಯಾವ್ದಾದ್ರೂ ಅಲರ್ಜಿನ್ ಅದರಲ್ಲಿದೆ ಅಂತ ಆದ್ರೆ ಆ ಪ್ರಾಡಕ್ಟ್ ಅನ್ನ ನೀವು ಖರೀದಿಸಬೇಡಿ. ಆಹಾರದಲ್ಲಿ ಯಾವುದೇ ಹೊಸ ಸಪ್ಲಿಮೆಂಟ್ ಸೇರಿಸೋದಕ್ಕಿಂತ ಮುಂಚೆ ನೀವು ವೈದ್ಯರನ್ನ ಕೇಳಲೇಬೇಕು. ಅದರಲ್ಲೂ ಈ ಲೇಬಲ್ನ ಓದಿ ನೀವು ಇನ್ನೊಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು. ಅದೇನಂದ್ರೆ ಸೇಫ್ಟಿ ಟೆಸ್ಟ್. ಅದರಲ್ಲಿ ಸೇರಿಸಿರುವಂತಹ ಪದಾರ್ಥಗಳಲ್ಲಿ ಯಾವುದಾದ್ರೂ ಬ್ಯಾನ್ ಆಗಿರುವಂತಹ ಪದಾರ್ಥಗಳು ಸೇರಿದೆಯಾ, ಅಥವಾ ಆ ಪ್ರಾಡಕ್ಟ್ ಅನ್ನ ನೀವು ಆರಾಮಾಗಿ ಉಪಯೋಗಿಸಬಹುದಾ ಅಂತ ತಿಳ್ಕೊಂಡ ನಂತರವಷ್ಟೇ ನಿಮ್ಮ ಆಹಾರದಲ್ಲಿ ಪ್ರೋಟೀನ್ ಪೌಡರ್ನ ಸೇರಿಸ್ಕೊಳ್ಳಿ. ಪ್ರೋಟೀನ್ ತಗೋಬೇಕು ಅಂತ ನೀವೇನೋ ಪ್ರೋಟೀನ್ ಅಂಶವನ್ನ ನಿಮ್ಮ ಆಹಾರದಲ್ಲಿ ಸೇರಿಸ್ಕೊಂಡ್ ಬಿಡ್ತೀರಾ, ಆದ್ರೆ ಸರಿಯಾಗಿರುವಂತಹ ಪ್ರಮಾಣದಲ್ಲಿ ಸೇರಿಸ್ಕೊಳ್ದೆ ಹೆಚ್ಚಿನ ಪ್ರಮಾಣದಲ್ಲಿ ನೀವೇನಾದ್ರೂ ಪ್ರೋಟೀನ್ ಅಂಶವನ್ನ ನಿಮ್ಮ ದೇಹಕ್ಕೆ ಸೇರಿಸ್ತಾ ಹೋದ್ರೆ ಕ್ರಮೇಣವಾಗಿ ಅಂದ್ರೆ ಕಾಲಾನಂತರದಲ್ಲಿ ಕಿಡ್ನಿ, ಲಿವರ್ ಮುಂತಾದ ಅಂಗಾಂಗಗಳು ಡ್ಯಾಮೇಜ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾಕಂದ್ರೆ ಹೆಚ್ಚಿನ ಪ್ರೋಟೀನ್ ಸೇವನೆ ಈ ಎಲ್ಲ ಅಂಗಗಳ ಮೇಲೆ ಪ್ರಭಾವವನ್ನ ಬೀರುತ್ತೆ, ಒತ್ತಡವನ್ನ ಹೆಚ್ಚಿಗೆ ಮಾಡುತ್ತೆ. ಪ್ರತಿಯೊಬ್ಬರಿಗೂ ಪ್ರೋಟೀನ್ ಅತ್ಯಗತ್ಯ ಅನ್ನೋ ಒಂದೇ ಕಾರಣಕ್ಕಾಗಿ ನೀವು ಕೂಡ ಪ್ರೋಟೀನ್ ಅನ್ನ ಸೇವಿಸಲೇಬೇಕು ಅಂತ ಇಲ್ಲ.
ನಿಮ್ಮ ದೈಹಿಕ ಚಟುವಟಿಕೆ, ಆರೋಗ್ಯದ ಗುರಿಗಳು ಹಾಗೆ ನಿಮ್ಮ ಒಟ್ಟಾರೆ ಚಟುವಟಿಕೆ, ಜೀವನ ಶೈಲಿಯನ್ನು ಅವಲಂಬಿಸಿ ನಿಮ್ಮ ವೈದ್ಯರ ಸಲಹೆಯಂತೆ ಪರ್ಸನಲೈಸ್ಡ್ ಆಗಿರುವಂತಹ ಆಯ್ಕೆಗಳನ್ನ ಮಾಡಿಕೊಂಡು ಅದರ ನಂತರವಷ್ಟೇ ಸಪ್ಲಿಮೆಂಟ್ಗಳನ್ನ ಸೇರಿಸ್ಕೊಳ್ಳಿ. ನಾನು ಈಗಾಗಲೇ ಹೇಳಿದಾಗೆ ಪ್ರೋಟೀನ್ ಸಪ್ಲಿಮೆಂಟ್ ಅನ್ನ ಪ್ರತಿಯೊಬ್ಬರು ತಗೊಳ್ಳೇಬೇಕು ಅಂತ ಇಲ್ಲ. ನೀವು ನೈಸರ್ಗಿಕ ಮೂಲಗಳಿಂದನೇ ಆಹಾರದಿಂದ ಪ್ರೋಟೀನ್ ಅನ್ನ ಪಡಿಬಹುದು. ಉದಾಹರಣೆಗೆ ಬೇಳೆಕಾಳುಗಳು, ಮಸೂರ, ದ್ವಿದಳ ಧಾನ್ಯಗಳು, ಮೊಟ್ಟೆ, ಮೀನು, ಮಾಂಸ ಹಾಗೆ ಮುಂತಾದ ಆಹಾರಗಳನ್ನ ನಿಮ್ಮ ದೈನಂದಿನ ಭಾಗವಾಗಿ ಸೇವಿಸೋದ್ರಿಂದ ನಿಮಗೆ ಬೇಕಾಗಿರುವಂತಹ ಪ್ರೋಟೀನ್ ಅಂಶವನ್ನ ನೀವು ಪಡಿಬಹುದು. ಹಾಗಾದ್ರೆ ಗೊತ್ತಾಯ್ತಲ್ವಾ, ಈ ಎಲ್ಲ ಮಾಹಿತಿಗಳು ನೀವು ಮುಂದಿನ ಸಲ ಪ್ರೋಟೀನ್ ಪೌಡರ್ ಖರೀದಿಗೆ ಹೋದಾಗ ಸಹಾಯಕ್ಕೆ ಬರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನು ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ಗೆ ಭೇಟಿ ಕೊಡಿ. ಜೊತೆಗೆ ನಿಮ್ಮ ಜಿಮ್ ಫ್ರೀಕ್ ಫ್ರೆಂಡ್ಗೆ ಟ್ಯಾಗ್ ಮಾಡಿ ಯಾವ ರೀತಿ ಪ್ರೋಟೀನ್ ಅನ್ನ ತಗೊಳ್ತಾ ಇದ್ದಾರೆ ಅಂತ ಕೇಳೋದಕ್ಕೆ ಮರಿಬೇಡಿ.